ನೆನ್ನೆ ಸ್ವಲ್ಪ ಆಕ್ಟಿವ್ ಆಗಿತ್ತು ಪಾಪ. ಇದರಲ್ಲಿ ಯಾವ್ದ್ಯಾವ್ದು ಕ್ರೀಮ್ ಏನೇನಕ್ಕೆ ಬಳಸ್ತಾರೆ ಅಂತೆಲ್ಲ ಗೊತ್ತಿಲ್ಲ. ನಾನು ಬ್ಯೂಟಿ ಪಾರ್ಲರ್ ಬಂದಂಗೆ ಐತೆ ಫೀಲು. ಫ್ಯೂಚರಲ್ಲಿ ಇದೇ ಬೆಸ್ಟ್ ಬಿಸ್ನೆಸ್ ಅನಿಸ್ತೈತೆ ನನಗೆ. ಬರ್ತಾ ಬರ್ತಾ ವೈಟ್ ಆಗ್ತಾ ಇದೀನಕ್ಕ.
ಇದೆ.
ಜಾಸ್ತಿ ಪಿಂಪಲ್ಸ್ ಇರೋರು ಸ್ಕ್ರಬ್ಬರೇ ಯೂಸ್ ಮಾಡಬೇಡಿ. ಸೈಡ್ ಎಫೆಕ್ಟ್ ಏನಿಲ್ಲ ಅಲ್ಲ ಅಕ್ಕ.
ಕಾದೈತೆ.
ಬೆಳಿತೇವೆ ಅಂತಾರಲ್ಲ, ಆ ಥರ ಕಾಣಿಸ್ತೀವಿ
ಈ ಕಣ್ಣಲ್ಲಿ ಇನ್ನೂ ಏನೇನ್ ನೋಡ್ಬೇಕು?
ನೋಡಿ. ಒಂದೇ ಸೆಕೆಂಡಲ್ಲಿ ರಿಮೂವ್ ಆಯ್ತು.
ಸರ್ಪ್ರೈಸ್ ಮಾಡ್ತಾನೆ
ಅದು ಅವನು ಅವ್ನ ಭಾಷೆ ಮಾತಾಡಿದ್ದ ಅದೊಂದು ಭಾಷೆ.
ಮಾಡ್ತಾರೆ ಹಿಂದೆ.
ಹ್ಮ್ ಹಿಂಗ್ ಮಾಲ್ತೊಳಿ. ಅಲ್ಲಿ ಮೇಲೆ ಬೆಟ್ಟ ಕಾಣಿಸ್ತಾ ಇದೆಯಲ್ಲ, ಮದುವೆಗೆ ಮುಂಚೆ ನಾನು ಶಿವ ಅಲ್ಲಿ ಬಂದಿದ್ವಿ. ಹೆಂಗ್ ಹೋಗ್ಬೇಕು ಹೆಂಗ್ ಬರ್ಬೇಕು ಅಂತಾನೆ ಗೊತ್ತಾಗ್ತಾ ಇಲ್ಲ. ಅಲ್ಲಿ ನನ್ ಸ್ಕೈವೇ ಏನು ಅಂತ ಕೇಳಿದ್ರೆ ಅವ್ರಿಗೆ ಸ್ವಲ್ಪ ಒಂದ್ ಹೈಟ್ ನೋಡ್ಬಿಟ್ಟು ಕೆಳಗಡೆ ನೋಡಿದ್ರು ತಲೆ ಸುತ್ತ ಬಂದ್ಬಿಡ್ತೈತೆ ಅಂತದ್. ನಮ್ಮ ಮನೆ ದೇವರು ನಾನು ಹಿಂದೆ ಇದ್ರೂನು ದೇವಸ್ಥಾನದೊಳಗೆ ಹೋಗಕ್ಕಾಗ್ತಿಲ್ಲ ಅಂತ ಪರಿಸ್ಥಿತಿ. ನಾವ್ ಹಿಂಗ್ ಆಗ್ತೀವಿ ಅಂದ್ರೆ ಕಾರಣ ಗಂಡ್ಮಕ್ಳು.
ನನ್ ಮೇಲೆ ನಿನ್ಗೆ ಯಾಕಿಷ್ಟು ದ್ವೇಷ?
ದೇವಸ್ಥಾನ welcome ಮಾಡ್ತಾ ಇರೋರು ಯಾರು ಅನ್ಕೊಂಡಿದ್ದೀರಾ? Zoom zoom.
ನಿನ್ನ ಮೇಲೆ ಪ್ರೀತಿ ಕಣೋ.
Hi friends, welcome back to my channel. ಎಲ್ಲರೂ ಹೇಗಿದ್ದೀರಿ? ನಾನಂತೂ ಸೂಪರ್ ಡೂಪರ್ ಆಗಿದ್ದೀನಿ. ಸಿಂಡ್ರೆಲಾ ಲೈಫ್ ತರ ಒಂದೇ ದಿನದಲ್ಲಿ ನಮ್ಮ ಮನೆ ಚೇಂಜ್ ಆಗ್ಬಿಟ್ಟಿದೆ ನೋಡಿ ಫ್ರೆಂಡ್ಸ್. ನಿಜ, ನಮ್ಮ ಟಾಮು ಸಹ ಹೆಂಗಾಗ್ಬಿಟ್ಟಿದ್ದಾನೆ ನೋಡಿ. ಹತ್ರದಿಂದ ತೋರಿಸ್ತೀನಿ, ನೀವೇ ಶಾಕ್ ಆಗ್ಬಿಡ್ತೀರಾ ಇಷ್ಟೊಂದೆಲ್ಲ ಚೇಂಜಸ್ ಅಂತ. ನಿಜವಾಗ್ಲೂ ಮ್ಯಾಜಿಕ್ ಆಯ್ತು ಫ್ರೆಂಡ್ಸ್, ಮ್ಯಾಜಿಕ್. ನೆನೆ ವಿಡಿಯೋದಲ್ಲಿ ತುಂಬಾ ಜನ ನೋಡಿರ್ತೀರಾ ಆಲ್ರೆಡಿ, ಎಲ್ರಿಗೂ ಗೊತ್ತು ನನ್ನ ಮ್ಯಾಜಿಕ್ ಅಂದ್ರೆ ನೀವು ಯಾರು ನಂಬಲ್ಲ. ನಾನು ನಮ್ಮ ಅಕ್ಕ ಮನೆಗೆ ಬಂದಿದ್ದೆ ಫ್ರೆಂಡ್ಸ್. ಸಾರಿ ಫ್ರೆಂಡ್ಸ್, ಆದ್ರೆ ತೋರ್ಸಕ್ಕಾಗಲ್ಲ. ಆದ್ರೆ ಶಪಥ ಮಾಡ್ತಾ ಇದ್ದೀನಿ, ಒಂದಲ್ಲ ಒಂದಿನ ವಿಡಿಯೋದಲ್ಲಿ ಅವ್ರನ್ನ ತೋರ್ಸೆ ತೋರಿಸ್ತೀನಿ ಅಂತ. ನನ್ನ ನೈಟ್ ಇಲ್ಲೇ ಉಳ್ಕೊಂಡಿದ್ದೆ ಫ್ರೆಂಡ್ಸ್. ಶಿವಣ್ಣ ಅಲ್ಲೇ ಐತೆ, ಹೋಗ್ಬೇಕೀಗ. ಅದಕ್ಕೆ ಇಲ್ಲಿಂದ ವಿಡಿಯೋ ಸ್ಟಾರ್ಟ್ ಮಾಡ್ಕೊಳ್ಳೋಣ ಅಂತ. ಇಲ್ಲಿ ಏನು ಮಾಡ್ತಿದ್ದೀನಿ ಅಂದರೆ ಸ್ವಲ್ಪ skincare ಮಾಡ್ಕೊಳ್ತಾ ಇದ್ದೀನಿ ಫ್ರೆಂಡ್ಸ್. ನೀವೆಲ್ಲ ನೋಡಿರ್ತೀರ, ನಾನು ಬರೀ ನ್ಯಾಚುರಲ್ ಆಗೇ ಟ್ರೈ ಮಾಡ್ತಾ ಇರ್ತೀನಿ. ಯಾವುದೇ ಕ್ರೀಮ್ ಬಗ್ಗೆ, ಸೋಪ್ ಬಗ್ಗೆ, ಯಾವುದ್ರ ಬಗ್ಗೆನೂ ಬೇರೆ ಪ್ರಾಡಕ್ಟ್ಗಳ ಬಗ್ಗೆ ನನ್ನ ಚಾನಲಲ್ಲಿ ಮಾತಾಡೋದೇ ಇಲ್ಲ. ಇವತ್ತು ಅದನ್ನೆಲ್ಲ ಟ್ರೈ ಮಾಡಬೇಕು ಅನ್ಕೊಂಡಿದ್ದೀನಿ. ಹಾಗ್ಲಾದ್ರೆ ನನ್ನ ಮುಖನ ಒಂದು ಸ್ವಲ್ಪ ಸರಿ ಮಾಡ್ಕೋಬೋದು ಅಂತ. ಆಲ್ರೆಡಿ ಮುಖ ಎಲ್ಲ ಜಾಸ್ತಿನೇ ಹಾಳು ಮಾಡ್ಕೊಬಿಟ್ಟಿದ್ದೀನಿ ಅದಕ್ಕೆ. ಓಕೆ ಫ್ರೆಂಡ್ಸ್, ನಾನು ಎಲ್ಲೋದ್ರೂ ಡಾಗ್ಸ್ ಇದ್ದೇ ಇರ್ತೈತೆ. ಇದು ಮಾತ್ರ ನನಗೆ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ಒಂಥರ ಖುಷಿನೂ ಆಗ್ತೈತೆ ನನಗೆ. ಫಸ್ಟ್ ಟೈಮ್ ಇದನ್ನ ಹತ್ರದಿಂದ ನೋಡ್ತಿದ್ದಿದ್ದು. ಶಿವನ ವಿಡಿಯೋಸಲ್ಲಿ ತೋರಿಸ್ತಿದ್ದೆ ನಾನು, ಇದು ನನಗೆ ಈ ಥರದೊಂದು ತಂದ್ಕೊಡ್ತೀಯ ತಂದ್ಕೊಡ್ತೀಯ ಅಂತ. ಇಲ್ಲಿ ಬಂದ್ಮೇಲೆ ನೋಡಿದ್ಮೇಲೆ ಗೊತ್ತಾಯ್ತು ಒಂದು ಮಗು ಸಾಕೋ ಥರ ಸಾಕಬೇಕು, ಇದೆಲ್ಲ ತುಂಬ ಕಷ್ಟದ ಕೆಲಸ ಅಂತ. ಇದಕ್ಕೀಗ ಹುಷಾರಿಲ್ಲ, ಅದಕ್ಕೆ ಈ ಥರ ಸಪ್ಪಗೈತೆ. ನೆನ್ನೆ ಸ್ವಲ್ಪ ಆಕ್ಟಿವ್ ಆಗಿತ್ತು ಪಾಪ. ಚೆನ್ನಾಗಿರ್ತವೆ, ಮುದ್ದು ಮಾಡೋಕ್ಕೆ ಚೆನ್ನಾಗಿರ್ತವೆ, ಬಟ್ ಇವು ಸಾಕೋಕ್ಕೆಲ್ಲ ತುಂಬ ಕಷ್ಟ ನೋಡಿ. ಹುಷಾರಿಲ್ಲ ಅಂತ ಎಷ್ಟು ಸಪ್ಪಗಾಗೈತೆ, ಈ ಥರ ನೋಡಕ್ಕೆ ಬೇಜಾರಾಗ್ತೈತೆ. ನಮ್ಮ ಟಾಮು ಆದ್ರೂ ಸೋಂಬೇರಿ ಥರ ಬಿದ್ದಿರ್ತಾನೆ ಯಾವಾಗಲೂ. ಇದೆಷ್ಟು ಆಕ್ಟಿವ್ ಆಗಿತ್ತು ನೆನ್ನೆಯಿಂದ, ಈಗ ಒಂದು ಸ್ವಲ್ಪ ಸಪ್ಪಗಾಗೈತೆ ಅಷ್ಟೇ. ಓಕೆ ಬನ್ನಿ ಫ್ರೆಂಡ್ಸ್, ಫಸ್ಟ್ ಟೈಮ್ ನಾನು skincare ಮಾಡ್ಕೊಳ್ತಾ ಇದ್ದೀನಿ. ನೋಡೋಣ ಹೆಂಗೆ ರಿಸಲ್ಟ್ ಕೊಡ್ತೈತೋ ಏನೋ. ಅಡ್ಜಸ್ಟ್ ಆದರೆ ನೆಕ್ಸ್ಟ್ ಟೈಮಿಂದ ಇದನ್ನೇ ನಾನು ಅಭ್ಯಾಸ ಮಾಡ್ಕೊಳಕ್ಕೆ ಟ್ರೈ ಮಾಡ್ತೀನಿ. ನಾನು ನಾರ್ಮಲಾಗಿ ಯಾವುದೇ skincare ಟ್ರೀಟ್ಮೆಂಟು ಅವು ಇವು ಕ್ರೀಮ್ಗಳು ಪೌಡ್ರ್ಗಳು ಇಷ್ಟೊಂದೆಲ್ಲ ನೋಡ್ತಾ ಇದ್ದಿದ್ದೆ ನನ್ನ ಪಾರ್ಲರಲ್ಲಿ ಫ್ರೆಂಡ್ಸ್, ಬ್ಯೂಟಿ ಪಾರ್ಲರಲ್ಲಿ ಮಾತ್ರ. ಇದೆಲ್ಲ ನೋಡಿ ಹಿಮಾಲಯ ಮೇನ್ ಮೇನ್ ಬ್ರ್ಯಾಂಡ್ ಹೆಸರುಗಳು, ಮಮಾಅರ್ತ್ ಇವುಗಳು ಮಾತ್ರ ಗೊತ್ತು. ಇದರಲ್ಲಿ ಯಾವ್ದ್ಯಾವ್ದು ಕ್ರೀಮ್ ಏನೇನಕ್ಕೆ ಬಳಸ್ತಾರೆ ಅಂತೆಲ್ಲ ಗೊತ್ತಿಲ್ಲ. ನಾನು ನಿಧಾನಕ್ಕೆ ಇನ್ಮೇಲೆ ತಿಳ್ಕೊಳ್ತೀನಿ. ಇಷ್ಟು ಬ್ಯೂಟಿ ಪ್ರಾಡಕ್ಟ್ಸು ಇದರಲ್ಲೆಲ್ಲ ಹೆಣ್ಮಕ್ಳ ಕಣ್ಣು ಹಂಗೆ ಝೂಮಲ್ಲಿ ಹೋಗ್ತಾ ಇರ್ತೈತೆ, ಚೆನ್ನಾಗೈತೆ ಫ್ರೆಂಡ್ಸ್. ನಾನೀಗ ಫೇಶಿಯಲ್ ಮಾಡ್ಕೋಬೇಕು ಅಂತ ಅನ್ಕೊಂಡಿದ್ದೀನಿ ಫ್ರೆಂಡ್ಸ್. ಅದಕ್ಕೆ ಸ್ವಲ್ಪ ಪ್ರಾಡಕ್ಟ್ಸ್ ಎಲ್ಲ ತಗೊಂಡಿದ್ದೀನಿ ಇಲ್ಲಿ. ನೋಡೋಣ, ಹೇಳ್ತೀನಿ ಇದರಲ್ಲಿ ಯಾವ್ದ್ಯಾವ್ದು ಹೆಸರೆಲ್ಲ ಹೇಳ್ತೀನಿ. ಯಾರಾದರೂ ಯೂಸ್ ಮಾಡ್ತಾ ಇದ್ರೆ ನಾನು ಕಮೆಂಟ್ ಮಾಡಿ, ನಾವು ಯೂಸ್ ಮಾಡ್ತಿದ್ದೀವಿ ಅಂತ. ಮತ್ತೆ ನಿಮ್ಗೆ ಯಾರಿಗಾದ್ರೂ ಇಷ್ಟ ಆದರೆ ಟ್ರೈ ಮಾಡ್ಬೋದು ರಿಸಲ್ಟ್ ಬೇಕಾದ್ರೆ. ಮೊದಲು ನನ್ನ ಮುಖ ರಿಸಲ್ಟ್ ನೋಡ್ಬಿಟ್ಟು ಟ್ರೈ ಮಾಡಿ ಫ್ರೆಂಡ್ಸ್. ವೇಟ್ ಅಂಡ್ ಸಿ, ನೋಡೋಣ. ಹೊಸದಾಗಿ ಯಾರೆಲ್ಲ ವಿಡಿಯೋ ನೋಡ್ತಿದ್ರೆ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋ ಇಷ್ಟ ಆಯ್ತಂದ್ರೆ ಇನ್ನೂ ಹಿಂದಿನ ವಿಡಿಯೋಸ್ ಎಲ್ಲ ನೋಡಿ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಓಕೆ, ಸ್ಟಾರ್ಟ್ ಮಾಡೋಣ ಈಗ. ಓಕೆ ಫ್ರೆಂಡ್ಸ್, ನಾನೀಗ ಮುಖ ತೊಳೆದಿದ್ರೆ ಮುಖಕ್ಕೇನು ಹಚ್ಚಿಲ್ಲ, ಸೋಪ್ ಹಚ್ಚಿ ಕ್ಲೀನ್ ಮಾಡಿರೋದಷ್ಟೇ. ಹೊಸ ನೈಲ್ ಪಾಲಿಶ್, ಹೊಸ ಬಳೆ ನಮ್ಮ ಅಕ್ಕ ಕೊಡ್ತಿದ್ದೆ ಫ್ರೆಂಡ್ಸ್. ಈ ಥರ ಬಳೆ ನೀವೆಲ್ಲೂ ನೋಡಿರೋಕ್ಕೆ ಚಾನ್ಸ್ ಇಲ್ಲ, ಮೋಸ್ಟ್ಲಿ ಆನ್ಲೈನಲ್ಲಿ ನೋಡಿರ್ಬೋದು. ಚೆನ್ನಾಯ್ತಲ್ಲ, ಎಲ್ಲ ಡ್ರೆಸ್ಗೂ ಎಲ್ಲ ಸ್ಯಾರಿಗೂ ಮ್ಯಾಚ್ ಆಗ್ತೈತೆ. ಓಕೆ ಫ್ರೆಂಡ್ಸ್, ಸ್ಟಾರ್ಟ್ ಮಾಡೋಣ ಈಗ. ಯಾವುದು ಕ್ಲೆನ್ಸರ್ ಅಂತ ಫ್ರೆಂಡ್ಸ್ ಇದ್ರ ಹೆಸರು. ಕ್ರೀಮ್ ಥರ ಹಚ್ಕೊಳ್ಳೋದಾ, ಹೆವಿಯಾಗಿ ಹಚ್ಕೊ?
ಮಸಾಜ್
ಕ್ಲಿನ್ಸರ್ ಅಂತೆ ಫಸ್ಟ್ ಫ್ರೆಂಡ್ಸ್. ಫಸ್ಟು ಸ್ವಲ್ಪ ತಗೊಂಡು ಇದು ಮಸಾಜ್ ಮಾಡ್ಬೇಕಂತೆ. ಫಸ್ಟು ಮಸಾಜಿಂದ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಬ್ಯೂಟಿ ಪಾರ್ಲರ್ ಬಂದಂಗೆ ಐತೆ ಫೀಲು.
ನೀಟಾಗಿ ಮಸಾಜ್ ಮಾಡಿ ಎಲ್ಲ ಕಡೆ ಮಾಡು.
ಜಾಸ್ತಿ ಹಾಕ್ಕೊಬಿಟ್ನಾ?
ಏನಿಲ್ಲ, ಅದು ಫೋಮ್, ಅದು ಫೋಮ್ ಟೈಪಲ್ಲಿ ನೀರದ್ದು.
ನೀರು ಸ್ವಲ್ಪ ಹಾಕ್ಕೊಂಡು ಹಾಕ್ಕೊಂಡು ಮಸಾಜ್ ಮಾಡೋದು ಫ್ರೆಂಡ್ಸ್, ಇಲ್ಲಾಂದ್ರೆ ತಿಕ್ಕಾಗ್ಬಿಡ್ತೈತೆ, ಸ್ಪ್ರೆಡ್ ಆಗಲ್ಲ. ಜಾಸ್ತಿ ಪ್ರೆಸ್ ಮಾಡಿ ಮಸಾಜ್ ಮಾಡಬಾರ್ದು ಫ್ರೆಂಡ್ಸ್, ಲೈಟಾಗಿ. ಎಷ್ಟು ನಿಮಿಷ ಮಾಡಬೇಕು ಇದು? ಹತ್ತು ನಿಮಿಷನಾ?
ಫೈವ್ ಮಿನಿಟ್ಸ್ ಸಾಕು.
ಡ್ರೈ ಆಗ್ತಾನೆ ಇರ್ತೈತೆ ಫ್ರೆಂಡ್ಸ್, ನೀರು ಹಾಕೊಂಡು ಹಾಕೊಂಡು ಮಸಾಜ್ ಮಾಡೋ ಥರ. ಅದೇ ನಾಳೆ ಏನಾದರೂ ಫಂಕ್ಷನ್ ಇದ್ದರೆ ಇವತ್ತು ಈ ಥರ ಅಲ್ಲ, ಎಲ್ಲ ರೆಡಿ ಮಾಡ್ಕೊಂಡು ಹೋಗ್ಬೋದು.
ಹ್ಞೂ ಹ್ಞೂ
ಇದು ನೆಕ್ಸ್ಟ್ ಡೇನೆ ಅಂತ ರಿಸಲ್ಟ್ ಕೊಡೋದು ಫ್ರೆಂಡ್ಸ್. ಇದೆಲ್ಲ ಮನೇಲಿ ಮಾಡ್ಕೊಳ್ಳೋಕೆ ಕಷ್ಟ ಅಂತ ಹೆಣ್ಮಕ್ಳು ಪಾರ್ಲರ್ಗೆ ಹೋಗ್ತಾರಲ್ಲ, ಮೂರು ಸಾವಿರ
ಮೂರು ಸಾವಿರ ಇದಕ್ಕೆ ನಾನು
ಇದೆಲ್ಲ ಮಾಡ್ಕೊಳ್ಳೋಕ್ಕೆ ಮೂರು ಸಾವಿರ ಆಗ್ಬೋದು ಫ್ರೆಂಡ್ಸ್ ಮ್ಯಾಕ್ಸಿಮಮ್ಮು. ಫ್ಯೂಚರಲ್ಲಿ ಇದೇ ಬೆಸ್ಟ್ ಬಿಸ್ನೆಸ್ ಅನ್ನಿಸ್ತೈತೆ ನನಗೆ. ಒನ್ ಅವರ್ ಅಷ್ಟೇ ಅಲ್ಲ ಇದೆಲ್ಲ.
ಹದಿನೈದು ಇಪ್ಪತ್ತು ನಿಮಿಷ ತಗೋ, ಹಾಫ್ ಆನ್ ಅವರ್.
ಹಾಂ, ಇದೆಷ್ಟು ಮಸಾಜ್ ಮಾಡ್ತೀವೋ ಅಷ್ಟು ಒಳ್ಳೆ ರಿಸಲ್ಟ್ ಕೊಡುತ್ತೆ ಫ್ರೆಂಡ್ಸ್. ಬ್ಲಡ್ ಸರ್ಕ್ಯುಲೇಷನ್ ಆಗುತ್ತಲ್ಲ, ಅದರಿಂದ ರಿಸಲ್ಟು. ಅದಕ್ಕೆ ಒತ್ತಿ ಒತ್ತಿ ಪ್ರೆಸ್ ಮಾಡಿ ಮಸಾಜ್ ಮಾಡೋಕೆ ಹೋಗ್ಬಾರ್ದು, ಲೈಟಾಗಿ ಆದರೆ ಫಾಸ್ಟಾಗಿ.
ಹ್ಞೂ ಹ್ಞೂ
ಸಾಕಾ? ಆಮೇಲೆ
ಇದು ನಿಂದಲ್ವಾ?
<laughs> ಐಬ್ರೋ ಟಚ್ ಆದ್ರೆ ಏನಾಗಲ್ಲಕ್ಕ?
ಏನಾಗಲ್ಲ, ಕಣ್ಣೊಳಗೆ ಹೋಗ್ಬಾರ್ದು ಅಷ್ಟೆ.
ಫೇಸ್ ವಾಶ್ ಮಾಡ್ಕೊ ಬರ್ತೀನಿ ಫ್ರೆಂಡ್ಸ್. ಇಷ್ಟೇ, ಒಂದು ಹತ್ತು ನಿಮಿಷ ಮಸಾಜ್ ಮಾಡಿ ಫೇಸ್ ವಾಶ್ ಮಾಡೋದು ಅಷ್ಟೇ.
ಪ್ಲೈನ್ ವಾಟರ್,
ಪ್ಲೈನ್ ವಾಟರಲ್ಲಿ. ಪ್ಲೈನ್ ವಾಟರ್ ಅಂದರೆ ಸ್ವಲ್ಪ ಬಿಸಿ ನೀರು ಇರ್ಬೇಕು, ತಣ್ಣೀರು.
ಸೋಪ್ ಗಿಪ್ ಯೂಸ್ ಮಾಡಿ, ಬರೀ ನೀರಲ್ಲ.
ಹಾಂ, ಸೋಪ್ ಯೂಸ್ ಮಾಡಿದೆ, ಬರೀ ತಣ್ಣೀರಲ್ಲಿ ಮುಖ ತೊಳ್ಕೊಂಡು ಬರ್ತೀನಿ.
A few inches later.
Same ನಾವು ಸೋಪ್ ಹಾಕಿ ವಾಶ್ ಮಾಡಿದ್ರೆ ಹೆಂಗಿರುತ್ತೆ ಫ್ರೆಂಡ್ಸ್, ಒಂದು ಐದಾರು ಸಲ ಆ ಥರ ಫ್ರೆಶ್ ಅನ್ನಿಸ್ತೈತೆ, ಜಿಡ್ಡಿನಂಶ ಏನೂ ಇಲ್ಲದೆ ಆ ಥರ. ಫ್ರೆಂಡ್ಸ್, ಇದು ಬ್ಲ್ಯಾಕ್ ಹೆಡ್ಸ್ ಎಲ್ಲ ರಿಮೂವ್ ಮಾಡೋಕ್ಕೆ, ಡೀಪಾಗಿ ರಿಮೂವ್ ಮಾಡೋಕ್ಕೆ ಸ್ಕ್ರಬ್ಬರು, ಟರ್ಮರಿಕ್ ಫ್ಲೇವರು. ಇದು ಸೇಮ್ ಮಸಾಜು.
ಹಾಂ, ಇದು ಬರೋದು ನಿಂದೆ.
ನೀರು ನೋಡು, ಅದೇ ಸ್ಮಾಲ್ ಗ್ರ್ಯಾನ್ಯೂಲ್ಸ್ ಅಂದೆಲ್ಲ ತರಿ ತರಿ ಸಿಗ್ತೈತಾ?
ಹಾಂ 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 ಸ್ವಲ್ಪ ಹಕ್ಕಿ ಹಿಟ್ಟು ಥರ ಫೀಲ್ ಆಗ್ತೈತೆ.
ಪ್ರೆಷರ್ ಕೊಡಬೇಡ ಜಾಸ್ತಿ, ಒಂಚೂರು ಹಾಕ್ಬಿಟ್ಟು ಕೊಡು ನಾನು.
ಬರ್ತಾ ಬರ್ತಾ ವೈಟ್ ಆಗ್ತಾ ಇದೀನಕ್ಕ.
ಇದೆ, ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ಇದು ಅರ್ಶಿನ ಅನಿಸ್ತೈತೆ ಫ್ರೆಂಡ್ಸ್, ಸ್ವಲ್ಪ ಹಕ್ಕಿ ಹಿಟ್ಟು ಥರ ಸಿಗ್ತೈತಲ್ಲ ಅದು ಅರ್ಶಿನ ಕಲರ್ ಐತೆ, ಅರ್ಶಿನ ಫ್ಲೇವರ್ ಅಲ್ಲ, ಅದಕ್ಕೆ ಅದು ಪಿಂಪಲ್ಸ್ ಜಾಗದಲ್ಲಿ ಉಚ್ಚಬಾರ್ದು.
ಪಿಂಪಲ್ ಜಾಗದಲ್ಲಿ ಉಜ್ಜಬಾರ್ದು. ಸ್ಕ್ರಬ್ನ ಅವಾಯ್ಡ್ ಮಾಡಿ, ಪಿಂಪಲ್ಸ್ ಜಾಗದಲ್ಲಿ ಉಜ್ಜಬಾರ್ದು.
ಪಿಂಪಲ್ಸ್ ಇಲ್ಲ ಈ ಕಡೆ ಈ ಕಡೆ ಐತಲ್ಲ ಫ್ರೆಂಡ್ಸ್, ಅಲ್ಲಿ ಜಾಸ್ತಿ ಸ್ಕ್ರಬ್ ಮಾಡಕ್ ಹೋಗ್ಬಾರ್ದು.
ಜಾಸ್ತಿ ಪಿಂಪಲ್ಸ್ ಇರೋರು ಸ್ಕ್ರಬ್ ಯೂಸ್ ಮಾಡಬೇಡಿ.
ಜಾಸ್ತಿ ಪಿಂಪಲ್ಸ್ ಇರೋರು ಸ್ಕ್ರಬ್ಬರೇ ಯೂಸ್ ಮಾಡಬೇಡಿ.
ಸ್ಕ್ರಬ್ಬರ್ ಅಲ್ಲ,
ಸ್ಕ್ರಬ್ಬರ್ ಯೂಸ್
ಸ್ಕ್ರಬ್ಬರ್ ಪಾತ್ರೆ ಉಜ್ಜೋದು ಅದು.
ಬ್ಲ್ಯಾಕ್ ಹೆಡ್ಸ್ ಸೇಮ್ ಜಾಸ್ತಿ ಅಂದರೆ ನಮಗೆ ಮೂಗಿನ ಮೇಲೆ ಇಲ್ಲೇ ಇರುತ್ತಲ್ಲ ಫ್ರೆಂಡ್ಸ್, ಅದಕ್ಕೆ ಅಲ್ಲೇ ಜಾಸ್ತಿ ಸ್ಕ್ರಬ್ ಮಾಡೋದು. ಜಾಸ್ತಿ ಪ್ರೆಷರ್ ಹಾಕಿದ್ರೆ ಸ್ಕಿನ್ ಡ್ಯಾಮೇಜ್ ಆಗ್ತೈತೆ. ನಿಮ್ಮ ಸೌಂದರ್ಯ ನಿಮ್ಮ ಕೈಯಲ್ಲಿ, ನೋಡ್ಕೊಂಡು ಯೂಸ್ ಮಾಡಿ ಫ್ರೆಂಡ್ಸ್. ಈ ಸೈಡ್ ಎಫೆಕ್ಟ್ ಏನಿಲ್ಲ ಅಲ್ಲ ಅಕ್ಕ,
ಕಾದೈತೆ ಬಂದೈತೆ.
ನಾವು ಇಷ್ಟು ದಿನ ಇದು ಯಾವುದು ಯೂಸ್ ಮಾಡಿಲ್ಲ ಅದಕ್ಕೆ. ಇಷ್ಟೇ ಫ್ರೆಂಡ್ಸ್, ಒಂದು ಮೂರ್ನಾಲ್ಕು ನಿಮಿಷ ಸ್ಕ್ರಬ್ ಮಾಡಿ ಮತ್ತೆ ತಣ್ಣೀರಲ್ಲೇ ವಾಶ್ ಮಾಡೋದು, ಸೋಪ್ ಹಾಕಿದೆ. ಓಕೆ ಫ್ರೆಂಡ್ಸ್, ಒಂದು ನೀಟಾಗಿರೋ ಟವಲ್ ತೊಗೊಂಡು ನಾನು ಮನೇಲಿ ಉಜ್ಜೋ ಥರ ಎರ್ರ ಬಿರ್ರಿ ಉಜ್ಜಬಾರ್ದು, ಪ್ರೆಸ್ ಮಾಡಬೇಕು. ನಾವು ಯಾವಾಗಲೇ ಮುಖ ತೊಳೆದ್ರು ಇದೇ ಥರ ಮಾಡ್ಬೇಕು ಫ್ರೆಂಡ್ಸ್. ನಾನು ಅರ್ಜೆಂಟಲ್ಲಿ ಹೆಂಗೆ ಹೆಂಗೋ ಮಾಡ್ತಿರ್ತೀನಿ ಫ್ರೆಂಡ್ಸ್. ಇದನ್ನು ಮೊದ್ಲಾಗ ಹಾಕ್ಕೊಳ್ಳಿ, ಇದು ಮೊದ್ಲು ಹಾಕೊಳ್ಳು, ಆಮೇಲೆ ಮಿಕ್ಕಿದ್ದೆಲ್ಲ ಹಚ್ಕೊಳಕ್ಕೆ ಸ್ಟಾರ್ಟ್ ಮಾಡಬೇಕು.
ಕೊಂತಾನೆ.
ತಲೆ ಕೂದಲೆಲ್ಲ ನೆನೀತಿತ್ತಲ್ಲ ಅದಕ್ಕೆ. ಇದರ ಒಟ್ಟಿನಲ್ಲಿ ಇದು toner ಫ್ರೆಂಡ್ಸ್.
toner toner
ಇದು ನೆಕ್ಸ್ಟು
ಮುಖಕ್ಕೆ ಹಚ್ಚಿ ಮೂರು ಬೆರಳಿಂದ ಹಿಂಗೆ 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 ಟ್ಯಾಪ್ ಮಾಡಬೇಕು.
ಈ ಥರ ಕೈಯಲ್ಲೇ ತಗೊಂಡು ಹಚ್ಕೋಬೇಕಾ?
ಡೈರೆಕ್ಟ್ ಹಿಂಗೆ ಹಾಕು, ನನ್ನ ಹಾಕಲ್ಲ.
ಡ್ರಾಪ್ ಡ್ರಾಪ್ ಬರ್ತಿತ್ತಾ?
ಒಂಚೂರು ಈ ಕಡೆ ಮೇಲೆ ಜಸ್ಟ್ ಟ್ಯಾಪ್ ಟ್ಯಾಪ್ ಮಾಡು. ಮೂಗು ಮೂಗು ಹತ್ರ ಮೂಗು ಹತ್ರ ಬಂತು ಬಂತು.
ಟ್ಯಾಪ್ ಟ್ಯಾಪ್ ಮಾಡ್ಬೇಕು ಫ್ರೆಂಡ್ಸ್. ಇದೊಂಥರ ಜಲ್ಲಿ ಥರ ಅಲ್ಲ, ಸೇಮ್ ನೀರು ಥರನೇ ಇರ್ತೈತೆ.
tonar
tonar ಇದು.
ಇದು ಪೋರ್ ಸ್ವಲ್ಪ ನಾವು ಏನು ಕ್ಲೀನ್ ಮಾಡ್ತೋ ಈಗ ಆ ಪೋರ್ಸ್ನ ಮತ್ತೆ ವಾಪಸ್ ಕ್ಲೋಸ್ ಮಾಡತ್ತೀವಿ.
ಹ್ಞೂ ಹ್ಞೂ ಇಷ್ಟೊತ್ತು ನಾವೇನು ಕ್ರೀಮ್ ಯೂಸ್ ಮಾಡಿದ್ವಿ ಫ್ರೆಂಡ್ಸ್, ಅದೆಲ್ಲ ಪೋರ್ಸ್ ಓಪನ್ ಆಗೋಕ್ಕೆ, ಫೋರ್ಸ್ ಅಲ್ಲ ಫೋರ್ಸ ಪೋರ್ಸ್ ಪೋರ್ಸ್ ಓಪನ್ ಆಗೋಕ್ಕೆ, ಇದು ಪೋರ್ಸ್ ಕ್ಲೋಸ್ ಮಾಡೋಕ್ಕೆ.
ಪೋ
ಮನೆ ಕಟ್ಟೋ ಕೆಲಸ ಥರ ಮಾಡ್ದಂಗೆ.
ಮತ್ತು ಹಂಗೆ ಓಪನ್ ಇದ್ದರೆ ಡಸ್ಟ್ ಎಲ್ಲ ಮತ್ತೆ ಹೋಗಲ್ವಾ?
ಹ್ಞೂ
ಮತ್ತು ಸ್ಕಿನ್ ಜೋತ್ ಬೀಳುತ್ತೆ ಅಂತಾರೆ ನೋಡು, ಇದು ಮಾಡಿದ್ರೆ ಟೈಟ್ ಆಗುತ್ತೆ ಸ್ಕಿನ್.
ಹಾಂ, ಸ್ಕಿನ್ ಟೈಟ್ನಿಂಗ್ ಫ್ರೆಂಡ್ಸ್ ಇದು. ಇದೇ ಮೇನ್ ನಮ್ಗೆ ಬೇಕಾಗಿರೋದು. ನಮಗೆ ಬೇಗ ವಯಸ್ಸಾಗ್ತಿತ್ತಲ್ಲ ಅದಕ್ಕೆ.
ಮಾಡಿ ಹಿಂಗೆ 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 ಮಾಡು.
ಜೋರಾಗಿ ಮಾಡ್ಬೋದಾ?
ಫ್ರೆಂಡ್ಸ್, ಆಲ್ರೆಡಿ ನನ್ನ ಕಲರ್ ಬರ್ತಾ ಇದ್ದೀನಲ್ಲ,
ಓ ಭ್ರಮೆ.
ಆದಷ್ಟು ಕದೆ ಆಗುತ್ತೆ, ನಾವು ಸುಮ್ಮನೆ ಬಿಸ್ಕೋಬೇಕಷ್ಟೇ. ಕ್ಲಾರಿಟಿ ಸಖತ್ತಾಗಿ ಬರ್ತೈತಲ್ಲ ಫ್ರೆಂಡ್ಸ್. ಇಲ್ಲಿ ಫುಲ್ ಬೆಳಕು ಬೆಳಕೈತೆ. ಅದಕ್ಕೆ ನಮ್ಮನೆ ದೊಡ್ಡ ಕಿಟಕಿನೇ ಹಾಕ್ಸಿಲ್ಲ ಓನರ್, ಅದಕ್ಕೆ ನಮ್ಮ ಮನೇಲಿ ಕತ್ಲೆ ಕತ್ಲೆ, ಏನು ಅನ್ಕೋಬೇಡಿ ಫ್ರೆಂಡ್ಸ್. ಫ್ರೆಂಡ್ಸ್, ಇದು ಲಾಸ್ಟು. ಇದು face pack, Himalaya dark spot clearing turmeric face pack. ಡೈರೆಕ್ಟಾಗಿ ಅರ್ಶಿನ ಹಚ್ಚಿದ್ರೆ ಕೆಲವ್ರಿಗೆ ಆಗಲ್ಲ, ನನಗೂ ಆಗಲ್ಲ, ಅದಕ್ಕೆ ಕ್ರೀಮಲ್ಲಿ ಹಚ್ಚೋದು. ಎಷ್ಟು ತಗೋಬೇಕು ಅಕ್ಕ ಇದು? ಮಾಮೂಲಿ ಕ್ರೀಮ್ ಥರನಾ, ಜಾಸ್ತಿ ಫೇಸ್ ಪ್ಯಾಕ್ ಥರನಾ?
ಲೈಟಾಗಿ ಒಂದು ಲೇಯರ್ ಫುಲ್ಲು ಬರಲಿ, ಕಣ್ಣು ಬಾಯಿ ಬಿಟ್ಟು.
ಹ್ಞೂ ಹೌದಕ್ಕ, ಮುಖ ತೊಳೆದಿಲ್ಲ ಫ್ರೆಂಡ್ಸ್.
ನಾನು ತೊಳೆಯಂಗಿಲ್ಲ.
ಆಗ್ಲೇ ಹಚ್ಚಿದ್ದಲ್ಲ ಅಬ್ಸರ್ವ್ ಆಗಕ್ಕೆ, ಅದ್ರ ಮೇಲೆನೆ ಹಚ್ಕೊಡೋದು, ಮುಖ ತೊಳೆಯಂಗಿಲ್ಲ. ಹಚ್ಕೊಳ್ಳ?
ಹ್ಞೂ,
ಒಂದೇ ಕೈಲಿ ಹಚ್ಕೋಬೋದಿತ್ತಲ್ಲ.
ತಿಕ್ಕಿ ಮನೆ ಮಾಡೋದು ಹಂಗಲ್ಲ, ಅದು ಹಚ್ಚೋದು. ಬಾಯಿ ತೋರಿಸ್ತೀನಿ, ಹಣೆ ತೋರಿಸ್ತೀನಿ ನೋಡು.
ಹ್ಞೂ
ಇಷ್ಟು ಹಚ್ಕೊಂಡ್ರೆ
ಹಿಂಗ ಸರಿ.
ಅದನ್ನು ಎಳ್ಕೊಂಡು
ಫೇಸ್ ಪ್ಯಾಕ್ ಹಚ್ಚತ್ತಾರ ಫ್ರೆಂಡ್ಸ್.
ಒಂದೇ ಬೆರಳಲ್ಲಿ
ಇದು ಹಚ್ಕೊಂಡ್ಮೇಲೆ ಮಾತಾಡಬಾರ್ದು, ಅದಕ್ಕೆ ಮೊದಲೇ ಮಾತಾಡ್ತಾ ಇದ್ದೀನಿ ಫ್ರೆಂಡ್ಸ್.
ಫೇಸ್ ಪ್ಯಾಕ್ ಹಚ್ಚೋ ಥರ
ಮೂಗ್ ಮೇಲೆಲ್ಲ ಹಚ್ಕೋಬೇಕಾ?
ಈ ಫುಲ್ ಈಕ್ವಲ್ ಆಗಿರಲಿ, ಒಂದು ಸೈಡ್ ದಪ್ಪ ಸಣ್ಣ ಬರಬಾರ್ದು.
ಹ್ಞೂ
ಒಂದು ಕಣ್ಣ ಹತ್ರ ದಪ್ಪ ಆಯ್ತು ನೋಡಿ, ಎಳ್ಕೊ ಅದನ್ನು. ಸಗಣಿ ಸಾರಿಸ್ತೀಯಲ್ಲ ಹಂಗೆ
ಇದೊಂಥರ ಹಂಗೆ ಆಯ್ತು, ಸಗಣಿ ಮುಖ ಸರ್ಸೋ ಥರ. ಫಿಫ್ಟೀನ್ ಮಿನಿಟ್ಸ್ ಬ್ರೇಕ್ ತಗೋಬೇಕು ಫ್ರೆಂಡ್ಸ್, ಮಾತಾಡಬಾರ್ದು ಫ್ರೆಂಡ್ಸ್. ಈಗ ಹದಿನೈದು ನಿಮಿಷ ಆಯಿತು. ಒಣಗೋದ್ಮೇಲೆ ಫುಲ್ ಈ ಥರ ವೈಟ್ ಬೀಳಿತೇವೆ ಅಂತಾರಲ್ಲ, ಆ ಥರ ಕಾಣಿಸ್ತೀವಿ.
ಈ ಕಣ್ಣಲ್ಲಿ ಇನ್ನೂ ಏನೇನ್ ನೋಡ್ಬೇಕೋ ಕಾಣೆ.
ಈಗ ಇದನ್ನು ವಾಶ್ ಮಾಡ್ಕೊಳ್ಳೋದಷ್ಟೇ. ಈಗ ಸೋಪ್ ಹಾಕ್ಬಾರ್ದಲ್ಲಕ್ಕ? ನಾಳೆವರೆಗೂ ಯಾವುದೇ ಸೋಪ್ ಹಾಕ್ಬಾರ್ದು ಫ್ರೆಂಡ್ಸ್, ಹಾಗೆ ವಾಶ್ ಮಾಡ್ಕೊಳ್ಳೋದಷ್ಟೇ. ವಾಶ್ ಮಾಡ್ಬಿಟ್ಟು ತೋರಿಸ್ತೀನಿ ಹೆಂಗೈತೆ ರಿಸಲ್ಟ್ ಅಂತ. ಮತ್ತೆ ಥರ ಪ್ರೆಸ್ ಮಾಡ್ಕೊಳ್ಳೋದಷ್ಟೇ ಫ್ರೆಂಡ್ಸ್. ಇದೆಲ್ಲ ಮಾಡ್ಕೊಂಡ್ಮೇಲೆ ಬಿಸಿಲಿಗೆ ಹೋಗಬೇಡಿ, ಅದಕ್ಕೆ ನೈಟ್ ಟೈಮ್ ಟ್ರೈ ಮಾಡಿ ಬೆಸ್ಟು.
ಮಾಯ್ಶ್ಚರೈಸರ್ ಅಂತೇಳಿ
ಮಾಯ್ಶ್ಚರೈಸಿಂಗ್ ಕ್ರೀಮ್ ಹಚ್ಚೋದು ಅಷ್ಟೇ ಫ್ರೆಂಡ್ಸ್. ಪೌಡ್ರು ಕ್ರೀಮ್ ಬೇರೆ ಕ್ರೀಮ್ ಯಾವುದು ಹಚ್ಚಬಾರ್ದು.
ಅದು ಹಚ್ಕೊಂಡು ಮಲ್ಕೊಂಬಿಡು. ಮಾಯ್ಶ್ಚರೈಸರ್ ಹಚ್ಕೊಂಡು ಮಲ್ಕೊಳ್ಳೋದು ನೈಟ್ ಅಲ್ವಾ ಮಾಡೋದು.
ಅದಕ್ಕೆ ನೈಟಲ್ಲಿ ಟ್ರೈ ಮಾಡಬೇಕು. ಮಾಯ್ಶ್ಚರೈಸಿಂಗ್ ಕ್ರೀಮ್ ಹಚ್ಚಿ ಆರಾಮಾಗಿ ರೆಸ್ಟ್ ಮಾಡ್ಬೋದು ಅಷ್ಟೇ. ಫ್ರೆಶ್ ಅನ್ನಿಸ್ತೈತೆ.
ಇಷ್ಟೇ ಫ್ರೆಂಡ್ಸ್ ಸ್ಕಿನ್ ಕೇರು. ಫೇಶಿಯಲ್ ಅಲ್ಲ, ಇಷ್ಟೊತ್ತಾಗಿದ್ದು ಫೇಶಿಯಲ್ ಫ್ರೆಂಡ್ಸ್. ಈ ಪ್ರಾಡಕ್ಟ್ ಕೆಲವೊಂದು ಹೇಳಿಲ್ಲ ನಾನು, ಹೆಲ್ ಆಲ್ಮೋಸ್ಟ್ ಎಲ್ಲ ಹಿಮಾಲಯದೇನೆ. ಯಾರೆಲ್ಲ ಇದನ್ನ ಟ್ರೈ ಮಾಡ್ತೀರಾ, ನಿಮ್ಗೆ ಹೆಂಗೆ ಅನಿಸ್ತೈತೆ ಎಕ್ಸ್ಪೀರಿಯನ್ಸ್, ಮಿಸ್ ಮಾಡದೆ ಕಮೆಂಟ್ ಮಾಡಿ ಫ್ರೆಂಡ್ಸ್. ಫ್ರೆಂಡ್ಸ್ ಇನ್ನೊಂದು ಇದು ನನಗೆ ಸರ್ಪ್ರೈಸ್ ಅಂತ ಅನ್ನಿಸ್ತು. ಈಗ ನೈಲ್ ಪಾಲಿಶ್ ನಾನು ಬೆಳಗ್ಗೆ ತಾನೇ ಹಚ್ಕೊಂಡೆ. ಇದು ರಿಮೂವ್ ಮಾಡ್ಬೇಕಂದ್ರೆ ನಾರ್ಮಲ್ ಆಗಿ ನಾನು ಈಗ ಮಾಡ್ತಾ ಇದ್ದಿದ್ದು ಮೊದಲೆಲ್ಲ ಅಷ್ಟೊಂದು ನೈಲ್ ಪಾಲಿಶ್ ಹಚ್ಕೊಳ್ಳಲ್ಲ ನಾನು. ಅಕಸ್ಮಾತ್ ಹಚ್ಕೊಂಡ್ರೆ ಒಂದೇ ದಿನದಲ್ಲಿ ರಿಮೂವ್ ಮಾಡ್ಕೊಳ್ತೀನಿ. ಅದು ಹೆಂಗಂದ್ರೆ ನಾನು ನರ್ಸರಿ ಕೆಲಸ ಮಾಡ್ತೀನಿ, ಅದು ರಿಮೂವ್ ಆಗ್ಬಿಡ್ತೈತೆ. ಈಗ ಒಂದು ಸೆಕೆಂಡಲ್ಲಿ ರಿಮೂವ್ ಮಾಡ್ಕೋಬೇಕಂದ್ರೆ ಇದು ಶುಗರ್ ಪಾಪ್ ಅಂತ ಇದೆ ಫ್ರೆಂಡ್ಸ್. ಇದು ನನ್ಗೆ ಫಸ್ಟ್ ಟೈಮ್ ನೋಡಿದ ತಕ್ಷಣ ಒಂದು ಮಿರಾಕಲ್ ನೋಡ್ದಂಗೆ ಆಯ್ತು. ಡಿಪ್ ಅಂದು ಟ್ವಿಸ್ಟ್ ಇದು ಇದೆ ನೋಡ್ಕೊಳ್ಳಿ, ಆಗ್ಲೇ ಇದನ್ನು ಟ್ರೈ ಮಾಡಿದೆ. ಡಿಪ್ ಮಾಡಿ ಟ್ವಿಸ್ಟ್ ಮಾಡಿದ್ರೆ ಇನ್ನೊಂದು ಸ್ವಲ್ಪ ಮಾಡಬೇಕು, ಪ್ರೆಸ್ ಮಾಡ್ಬೇಕು ಅಕ್ಕ ಜೋರಾಗಿ. ನೋಡಿ ಒಂದೇ ಸೆಕೆಂಡಲ್ಲಿ ರಿಮೂವ್ ಆಯಿತು. ಇದು ಶಾಕಿಂಗ್ ವಿಷಯ ಫ್ರೆಂಡ್ಸ್, ನನಗೆ ಫಸ್ಟ್ ಟೈಮ್ ನೋಡಿದ್ದು, ಅದಕ್ಕೆ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದು. ವಾವ್ ರೋಸು, ಹಾ
ಅಂದ್ರೆ ಇದು ಇದು ರೈಟ್ ಟಚ್ ಮೇಲೆ.
ಮುಳ್ಳೈತಾ? ಸೂಪರ್ ಐತಲ್ಲ ಕಲರು.
ಬಾಯ್ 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 ತೋರಿಸಿ ಇಲ್ಲಿ.
ಹಾ ತೋರಿಸ್ತಾ ಇದ್ದೀನಿ. ಇವರಿಬ್ರು ಏನೋ ಗಿಡ ನಾಟ್ತವ್ರೆ. ಇದು ಬೀಜ ಬಲ್ತಾ ಇಲ್ಲ, ಇದೊಂದು ಕಾಯಿ ಎತ್ಕೊಬಂದು ನಾಡ್ತಾವ್ರೆ ಇಬ್ರು.
ಬಾ ಬನ್ನಿ.
ಎಷ್ಟು ದಿನಕ್ಕೆ ಬೆಳೀತದ ಯಾರು ಗೊತ್ತು?
ಯಾರು ಗೊತ್ತ? One month.
ಒಂದ್ ಮಂತ್ ಅಲ್ಲ,
ಹ್ಞೂ
ಒಂದ್ ಮಂತ್ ಅಲ್ಲ, ಒಂದ್ ವರ್ಷ ಟೈಮ್ ಕೊಟ್ರು ಅದು ಬೆಳೆಯಲ್ಲ. ಅದಿನ್ನ ಬೀಜ ಬಲ್ತಿಲ್ಲ,
ಬರ್ತೀನಂದ್ರೆ
ಅದು ಡ್ರೈ ಆಗ್ಬೇಕು.
ಬಾಜು ಲೈ ಮಾಡೋಣ.
ಡ್ರೈ ಮಾಡೋದಂದ್ರೆ ಗಿಡದಲ್ಲೇ ಡ್ರೈ ಆಗ್ಬೇಕು.
ನಾವು ನೀರು ಹಾಕ್ಬಾರ್ದಾ? ನೀರು
ನೀರ್ ನೀರ್ ಹಾಕ್ಬಾರ್ದು, ಅದು ಗಿಡದಲ್ಲೇ ಬೆಳೆದು ಬೆಳೆದು ಡ್ರೈ ಆಗ್ತೈತೆ.
ನೀರು ತಗೋಬಾರ್ದು, ನೀರು ತಗೋಬಾರ್ದು.
ಸ್ನೇಕ್ ಪ್ಲಾಂಟ್. ಹ್ಮ್ ಹ್ಮ್ ಇವನು ಫ್ಯೂಚರ್ ಯೂಟ್ಯೂಬರು. ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳು.
ಸರ್ಪ್ರೈಸ್ ಮಾಡ್ಕೊಳ್ಳಿ,
ಅದು ಅವನ್ ಅವ್ನ ಭಾಷೆ ಮಾತಾಡಿದ್ದ ಅದೊಂದು ಭಾಷೆ ಏನ್ಲ?
ಈ ಕಡೆ ಸರ್ಪ್ರೈಸ್ ಮಾಡ್ಕೊಳ್ಳಿ.
ಸರ್ಪ್ರೈಸ್ ಮಾಡ್ಕೊಳ್ಳಿ.
ಈಗ ಸಬ್ಸ್ಕ್ರೈಬ್ ಎಲ್ಲ ಓಲ್ಡ್ ಫ್ಯಾಷನ್ ಆಯ್ತು ಫ್ರೆಂಡ್ಸ್, ಅದಕ್ಕೆ ಸರ್ಪ್ರೈಸ್ ಮಾಡ್ಕೊಳ್ಳಿ. ಅರ್ಜುನ್, ಆಯುಷ್, ಹಾ ಆಯುಷ್ ಇವನೇ ಆಯುಷ್. ಇವನು ಎರಡನೇ ಅವನು, ಅವನು ಮೊದಲನೇ ಅವನು, ಯೋ ಯೋ ಮ್ಯಾನ್ ಅವನು. ಏ ಹಾ ಅವನು ಮೂರನೇ ಅವನು. ಕನ್ಫ್ಯೂಸ್ ಅದೇ. ದೊಡ್ಡವನು ಅವನು ಈಗ ಎಲ್ಲ ಹೋದ ಟ್ಯೂಷನ್ಗೆ. ಅವನು ಟೆಂತು, ನೀನು ಅವನು ಹಾ ಹಿಂಗೆ ಲೈನಾಗಿ.
ಥರ್ಡ್ ಫಸ್ಟ್.
ಫ್ರೆಂಡ್ಸ್, ಈಗ ಟೈಮ್ ಬಂದು ನಾಲ್ಕು ಮುಕ್ಕಾಲಾಗ್ತಾ ಬಂತು. ಈಗ ಹೊರಡಕ್ಕೆ ರೆಡಿ ಆಗಿದ್ದೀನಿ. ಎಷ್ಟೊತ್ತೋಗಿ ಮನೆ ತಲುಪ್ತೀನೋ ಗೊತ್ತಿಲ್ಲ, ನೋಡಬೇಕು. ಈಗ ಹೋಗ್ತಾ ಇರೋದೇ ನಾನು ಸ್ವಲ್ಪ ರೂಟ್ ಚೇಂಜ್ ಮಾಡಿ ಹೋಗ್ತಾ ಇದ್ದೀನಿ ಫಸ್ಟ್ ಟೈಮು. ಅದೊಂಥರ ಹೊಸ ಎಕ್ಸ್ಪೀರಿಯೆನ್ಸು. ಕಳೆದೋದ್ರೆ ಶಿವನೇ ಹುಡುಕ್ಬೇಕು, ನೋಡೋಣ. ಕಳೆದೋಗಲ್ಲ, ಏನು ಅಷ್ಟೊಂದು ದಡ್ಡಿ ಏನಲ್ಲ ಅಂತ ಅನ್ಕೊಳ್ತೀನಿ. ಕಳ್ದೋದ್ರೆ ಕಾಲ್ ಮಾಡಿದ್ರೆ ಬಂದು ಕರ್ಕೊಂಬರ್ತೀಯ ತಾನೆ? ರಾಕೆಟ್ ಮಾಡ್ತಿದ್ದಾನೆ, ರಾಕೆಟಲ್ಲಿ ಕರ್ಕೊಂಡು ಬರೋಕ್ಕೆ. ರಾಕೆಟ್ ರೆಡಿ ಮಾಡಿದ್ದಾನಂತೆ ನೋಡಿ ಫ್ರೆಂಡ್ಸ್. ರಾಕೆಟ್ ಮಾಡುವ ರೀತಿ ಯಾರು ಅವನು ಮಾಡಿದಲ್ಲ ಇದು.
ರಾಕೆಟ್ ಮಾಡಲಿ ನೋಡಿ ನೋಡ ಏನ್ ಮಾಡೋದು.
ಒಂದು ಪೇಪರ್ ತಗೋಬೇಕು,
ಆಮೇಲೆ ಫೋಲ್ಡ್,
ಹಾ ಫೋಲ್ಡ್ ಮಾಡಬೇಕು, ಕೆಳಗೆ ಕುತ್ಕೋಬೇಕು.
ಆಮೇಲೆ ಇಲ್ಲೇನಾದ್ರು ಹಿಂಗ್ ಬಂದ್ಲೆ ಓಪನ್ ಮಾಡಿ
ಹ್ಮ್ ಹಾ ಸರಿಯಾಗಿ ಬಂದಿಲ್ಲ ಅಂದ್ರೆ ಓಪನ್ ಮಾಡ್ಬೇಕಂತೆ.
ಹಿಂಗ್ ಮಾಡಿ ಹಿಂಗ್ ಮಾಡಿ
ಹ್ಮ್
ಇಂತ ಇರ್ತದೆ ಹಿಂದೆ ಸೆಂಟರಲ್ಲಿ
ಹ್ಮ್ ಸೆಂತಲಲ್ಲಿ
ಇಂತಲೇ ಬರ್ಬೇಕು ಹಿಂದೆ.
ಹ್ಮ್
ಆಮೇಲೆ ಹಿಂದೆ
ಹ್ಮ್
ಅದ್ರಲ್ಲಿ ನಮ್ಮ ಮೊನ್ನೆ ತೊಲಿ ಮಾಡ್ತಿದ್ದಾನೆ
ಅವ್ನ್ ಮೊಬೈಲ್ ನೋಡ್ತಾವನೆ, ಅವನಿಗೆ ಇದ್ರಲ್ಲೆಲ್ಲ ಇಂಟ್ರೆಸ್ಟ್ ಇಲ್ಲ.
ಏನೋ ಇತ್ತಲ್ಲಿ
ಹಿಂಗೆ ಕಾಲು ಬಳಸಿ
ಮಾಡ್ತಾರೆ ಹಿಂದೆ.
ಹ್ಮ್ ಹಿಂಗ್ ಮಾಲ್ ತೊಳಿ, ಹಂಗ್ ಮಾಲ್ ತೊಳಿ.
ಆಮೇಲೆ ಇದು ಸೇಮ್ ಸೈಜ್ ಬರಬೇಕು, ಅವರೇ ಫುಲ್ ಫಾಸ್ಟ್ ಕೊಡೋದು.
ಹ್ಮ್ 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 ಹ್ಮ್
ಸಾರಿ, ಇಲ್ಲಿಂದ ನೋಡ್ತಾರೆ ಕ್ಲೀನಾಗಿ ಹಿಂದೆ ಸೈಜಿಂದ ಅದು ಟಚ್ ಆಗಬಾರ್ದು ಹಿಂದೆ.
ಹ್ಮ್ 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 ಹ್ಮ್
ಆಮೇಲೆ ಸೇಮ್ ಟು ಸೇಮ್ ಅಂದೆ
ಹ್ಮ್ ಇದು ಮಾಡಕ್ಕೆ ಎಷ್ಟು ದಿನ ಪ್ರಾಕ್ಟೀಸ್ ತಗೊಂಡ್ರಿ ನೀವು?
ಒಂದ್ ದಿವಸ.
ಒಂದ್ ದಿವಸದಲ್ಲಿ ಕಲ್ತಿ ಹೋಗ್ಬೋದಾ ಯಾರಾದರೂ?
ಹ್ಞೂ
ಯಾವ ಊರಿಗೆ ಬೇಕಾದ್ರೂ ಹೋಗ್ಬೋದಾ ಇದರಲ್ಲಿ?
ಹಾಂ, ಈ ಪೇಪರು ಹ್ಞೂ ಇದು ಯಾಕೆ ಒಂದು ಹೋದಾಗ ಫ್ರೆಂಡ್ಸ್ ಅಷ್ಟೇ ಮನೇಲಿ ಆತಲ್ಲಿ.
ಹ್ಮ್ ಪೇಪರಾ? ಹ್ಮ್ ಮನೇಲಿ ಆತೋಲಿ ಫ್ರೆಂಡ್ಸ್, ಎಲ್ಲೂ ಹೋಗಕ್ಕಾಗಲ್ಲ. ಹಾಂ ಸೂಪರ್.
Thank you friends.
ಇಲ್ಲಿವರೆಗೂ ನೋಡಿದ್ದಕ್ಕೆ thank you friends. ಇದು ರಾಕೆಟ್ ಮಾಡುವ ರೀತಿ.
ಇಲ್ಲ
ಹ್ಮ್ ಎರಡು ಮಾಡಿದ್ದಾನೆ.
ಇನ್ನು ನಾನೇ ಮಾಡಿ ಇದಲ್ದು ನಾನು ಇವನೇ ಇಲ್ಲಲ್ಲಿ ಇವನೇನು ಮಾಡೋದೇ ಇಲ್ಲ.
ಹ್ಮ್ ಹ್ಮ್
ನೋಡಿ ಇವರು ಮನೆಯದು ಇದು.
ಹ್ಮ್ ನಾನೇ ಮಾಡಿದ್ದು, same to same.
Bye friends.
ಭಯ. ಓಕೆ ಬಾಯ್ ಫ್ರೆಂಡ್ಸ್. ಅವ್ನು ಸುಸ್ತಾಗ್ಬಿಟ್ಟ ರಾಕೆಟ್ ಮಾಡಿ. ಫ್ರೆಂಡ್ಸ್, ಅಲ್ಲಿ ಮೇಲೆ ಬೆಟ್ಟ ಕಾಣಿಸ್ತಾ ಇದೆಯಲ್ಲ, ಮದುವೆಗೆ ಮುಂಚೆ ನಾನು ಶಿವ ಅಲ್ಲಿ ಬಂದಿದ್ವಿ. ಒಂದ್ ರಾತ್ರಿ ಹತ್ತು ಗಂಟೆವರೆಗೂ ಅಲ್ಲಿ ಕುತ್ಕೊಂಡು ಮಾತಾಡ್ಕೊಂಡು ಹೋಗಿದ್ದು. ಮಾತುಕತೆ ಎಲ್ಲ ಇಲ್ಲೇ ಆಗಿದ್ದು ಫ್ರೆಂಡ್ಸ್ ನಮ್ದು. ಈ ದೇವ್ರೇ ತಥಾಸ್ತು ಅನ್ಬಿಟ್ಟೈತೆ ನಮ್ಮಿಬ್ರು ಮಾತುಕತೆ ಕೇಳ್ಕೊಂಡು. ಮತ್ತೆ ಲಕ್ಷ್ಮೀ ನಿವಾಸ ಸೀರಿಯಲ್ ಇಲ್ಲೇ ಶೂಟ್ ಆಗೋದು.
ಆ bennerughatta ಫ್ರೆಂಡ್ಸ್, ಇದು ಜಾತ್ರೆ ಆದ್ರೆ ಇದು ಯಾವ ಗ್ಯಾಪ್ ಅಲ್ಲಿ ಯಾವ್ದು ಅಂತಾನೆ ಗೊತ್ತಾಗಲ್ಲ, ಫುಲ್ ರಶ್ ಇರ್ತೈತೆ. ಒಂದೇ ಸಲ ಜಾತ್ರೆ ನೋಡಿದ್ದು. ಈ ರೋಡ್ ಯಾವ್ದಂದ್ರೆ ಬನ್ನೇರ್ಘಟ್ಟದಲ್ಲಿ ಸಂತೆ ಆಗುತ್ತೆ ಫ್ರೆಂಡ್ಸ್, ಮಂಗಳವಾರ ಆ ದಾರಿ. ಅದಕ್ಕೆ ಇಷ್ಟೊಂದು ರಶ್ ಐತೆ. ನಾವು ಒಳಗಡೆ ತನಕ ಹೋಗಿ ವಿಡಿಯೋ ಮಾಡ್ಕೊಬರೋಣ ಅಂತ ಅನ್ಕೊಂಡ್ವಿ. ಇಲ್ಲಿ ಸಂತೆ ದಿನ ಫುಲ್ ರಶ್ ಇರೋದ್ರಿಂದ ಟ್ರಾಫಿಕ್ ಜಾಮ್ ಆಗ್ತೈತು, ಹಂಗಾಗಿ ಒಳಗಡೆ ತನಕ ಹೋಗೋಕ್ಕಾಗಿಲ್ಲ. ಈ ದಾರಿಗೆ ಬಂದರೆ ನನಗೊಂದೇ ನೆನಪಾಗ್ತೈತೆ, ಮದುವೆಗೆ ಮುಂಚೆ ಶಿವ ನಾನು ಇಲ್ಲೆಲ್ಲ ಓಡಾಡಿದ್ವಿ, ಜಾತ್ರೆ ಇತ್ತು ಅವತ್ತು, ಹಂಗಾಗಿ ಅದು ದುರಂತದ ದಿನ ನೆನಪಾಗ್ತೈತೆ ನನಗೆ. ಖುಷಿ ದಿನ ಶಿವಗೆ ದುರಂತದ ದಿನ. ಮೊದಲನೇ ಸಲ ಬಸ್ಸು ಆಟೋ ಏನು ಸಿಗದೆ ಕ್ಯಾಬಲ್ಲಿ ಬಂದಿದ್ದು. ಸ್ವಲ್ಪ ಭಯನೂ ಆಗ್ತಾಯಿತ್ತು ನನಗೆ ಕ್ಯಾಬಲ್ಲಿ ಒಬ್ಳೆ ಬರೋಕ್ಕೆ, ಅದಕ್ಕೆ ಸೇಫ್ಟಿಗಂತ ವೀಡಿಯೋ ಮಾಡಿಕೊಂಡೆ. ನಾನಂತೂ ಉಸ್ಕೂರ್ ಗೇಟಲ್ಲಿ ಸಿಕ್ಕಾಕೊಂಡಿದ್ದೀನಿ, ಹೆಂಗ್ ಹೋಗ್ಬೇಕು ಹೆಂಗ್ ಬರ್ಬೇಕು ಅಂತಾನೆ ಗೊತ್ತಾಗ್ತಾ ಇಲ್ಲ, ಅಲ್ದಾಡ್ತಾ ಇದ್ದೀನಿ. ಫುಲ್ ಚೇಂಜ್ ಆಗ್ಬಿಟ್ಟೈತೆ, ಸುಮಾರು ವರ್ಷಗಳಿಂದ ಈ ರೋಡಲ್ಲಿ ಓಡಾಡಿದ್ದು. ಸ್ವಲ್ಪ ಭಯ ಆಗ್ತೈತೆ ಫ್ರೆಂಡ್ಸ್, ಎಲ್ಲಾದ್ರೂ ಮಿಸ್ ಆಗ್ಬಿಡ್ತೀನೇನೋ ಅಂತ. ನಮ್ಮ ಏರಿಯಾ ಆದ್ರೂ ಸ್ವಲ್ಪ ಭಯ ಆಗೇ ಆಗ್ತೈತೆ. ಓಕೆ ಬನ್ನಿ ಫ್ರೆಂಡ್ಸ್, ಸ್ಕೈ ವಾಕಲ್ಲಿ ಹೋಗೋಣ ಇವತ್ತು. ಕ್ಯಾಬಲ್ಲಿ ಬರ್ಬೇಕಾದ್ರೆ ಅವ್ರು ಒಂದು ಅರ್ಧ ಕಿಲೋಮೀಟರ್ ಹಿಂದೆನೇ ನಿಲ್ಲಿಸ್ಬಿಟ್ರು ಫ್ರೆಂಡ್ಸ್. ಯಾಕೆ ಅಂದರೆ ಮುಂದೆಗಡೆ ತುಂಬ ಟ್ರಾಫಿಕ್ ಐತೆ, ನಾನು ಸುತ್ತಾಕೊಂಡು ಬಂದು ಬಿಡ್ಬೇಕಂದ್ರೆ ಒನ್ ಅವರ್ ಆಗುತ್ತೆ ನಿಮಗೆ ಅಂತ ಹೇಳಿದ್ರು. ನಾನು ಇಲ್ಲೇ ಆಟೋ ಸ್ಟ್ಯಾಂಡ್ ಇದೆಯಲ್ಲ, ಇಲ್ಲಿ ರೋಡ್ ದಾಟ್ಕೊಂಡು ಹೋಗ್ಬಿಡೋಣ ಅಂತ ಅನ್ಕೊಂಡು ಅಲ್ಲೇ ಇಳ್ಕೊಂಡ್ರೆ ನೋಡಿದ್ರೆ ಅರ್ಧ ಕಿಲೋಮೀಟರ್ ಹಿಂದೆ ಇಳ್ಕೊಂಡಿದ್ದೀನಿ. ಅಷ್ಟು ಸಹ ನನಗೆ ಗೊತ್ತಾಗಿಲ್ಲ. ಆಮೇಲೆ ಹುಡುಗರು ಹೋಗ್ತಿದ್ರು, ಅವ್ರನ್ನ ಸ್ಟಾಪ್ ಮಾಡಿ ಕೇಳಿದೆ, ಆಟೋ ಸ್ಟ್ಯಾಂಡ್ ಎಲ್ಲಿದೆ ಇಲ್ಲಿ ಅಂತ. ಸ್ಕೈವೇಲಿ ಹೋಗಿ ಅಲ್ಲೇ ಇದೆ ಅಂತ ಹೇಳಿದ್ರು. ನಾನು ಸ್ಕೈವೇ ಏನು ಅಂತ ಕೇಳಿದ್ರೆ ಅವ್ರಿಗೆ ನಕ್ಕೊಂಡು ನೋಡಿ ಅಲ್ಲಿ ಮೇಲೆ ಇದೆಯಲ್ಲ, ಅಲ್ಲಿ ಮೇಲೆ ಮೆಟ್ಲತ್ಕೊಂಡು ಹೋಗಿ ಅಂತ ಹೇಳಿದ್ರು. ಇದನ್ನ ಸ್ಕೈವೇ ಅನ್ನೋದು ಸಹ ನನಗೆ ಗೊತ್ತಿಲ್ಲ ಫ್ರೆಂಡ್ಸ್. ಮೊದಲಿಗೆ ಇದನ್ನೆಲ್ಲ ನೋಡ್ತಿದ್ವಿ ನಾವು, ತುಂಬ ವರ್ಷದಿಂದ ಇದನ್ನ ನೋಡಿದ್ದೀನಿ, ಆದ್ರೆ ಇದ್ರ ಹೆಸರು ಗೊತ್ತಿರಲಿಲ್ಲ ನನಗೆ. ಮೇಲೆ ನಡ್ಕೊಂಡು ಹೋಗೋದು ಅಂತ ಮಾತ್ರ ಗೊತ್ತು ನನಗೆ. ಮತ್ತೆ ಇದ್ರ ಲೈಫಲ್ಲೇ ನಾನು ನಡಿಬಾರ್ದು ಅಂತ ಡಿಸೈಡ್ ಮಾಡ್ಕೊಂಡಿದ್ದೆ ಫ್ರೆಂಡ್ಸ್. ನನಗೆ ಹೈಟ್ ಅಂದರೆ ಸಖತ್ ಭಯ ನನಗೆ. ಈ ಥರ ಸ್ವಲ್ಪ ಒಂದು ಹೈಟ್ ನೋಡ್ಬಿಟ್ಟು ಕೆಳಗಡೆ ನೋಡಿದ್ರು ತಲೆ ಸುತ್ತ ಬಂದ್ಬಿಡ್ತೈತೆ. ಅಂಥದ್ರಲ್ಲಿ ಧೈರ್ಯವಾಗಿ ವೀಡಿಯೋ ಮಾಡಿಕೊಂಡು ಒಬ್ಳೆ, ಅದು ಯಾರು ಓಡಾಡ್ತಾ ಇಲ್ಲ ಅಲ್ಲಿ, ಒಬ್ಳೆ ಇಂಥ ಸಿಟಿ ಮಧ್ಯೆ ಹಿಂಗೆ ಓಡಾಡಿದ್ದು ಒಂದು ಸ್ವಲ್ಪ ನನಗೆ ಶಾಕಿಂಗ್ ಅನ್ನಿಸ್ತು, ಇದು ನಾನೇನಾ ಅಂತ ಅನ್ನಿಸ್ತು. ಒಂದು ನೊಣ ಸಹ ಇಲ್ಲ, ಅದೊಂದು ಭಯ ಆಯಿತು. ಕೆಲವೊಂದು ಸಲ ನ್ಯೂಸಲ್ಲಿ ನೋಡ್ತಾ ಇರ್ತೀವಿ, ಸಬ್ವೇ ಸ್ಕೈವೇ ಇಲ್ಲೆಲ್ಲ ಏನು ಒಡವೆಗಳು ದುಡ್ಡು ಕಿತ್ಕೊಳ್ಳೋದು ಅದೆಲ್ಲ ಅದೆಲ್ಲ ಒಂದು ಸೆಕೆಂಡ್ ನೆನಪಾಯ್ತು, ಭಯ ಆಗ್ತಾಯಿತ್ತು. ಯಾರಾದ್ರೂ ಬರ್ಬಾರ್ದಾ ಅನ್ಕೊಳ್ಳೋಷ್ಟರಲ್ಲಿ ಒಂದು ಅಣ್ಣ ಹಂಗೆ ದೇವ್ರ ಥರ ಪ್ರತ್ಯಕ್ಷ ಆಗ್ಬಿಟ್ರು. ಆಮೇಲೆ ಸ್ವಲ್ಪ ಧೈರ್ಯ ಬಂತು. ಸದ್ಯ ಅಲ್ಲಿ ಇಳ್ಕೊಂಡು ಹೋಗೋ ತನಕ ಜೈ ಬಜರಂಗಿ ಜೈ ಬಜರಂಗಿ ಬಿಟ್ರೆ ಬೇರೆ ವಾಯ್ಸೇ ಬಂದಿಲ್ಲ ನನಗೆ, ಅಷ್ಟು ಭಯ ಆಯಿತು. ಫೈನಲಿ ಈ ದೇವಸ್ಥಾನ ನೋಡಿದ್ಮೇಲೆ ನಾನು ಊರು ಸೇರಿದೆ ಅಂತ ಜೀವ ಬಂತು ಫ್ರೆಂಡ್ಸ್. ಮದ್ದೂರಮ್ಮನ ದೇವಸ್ಥಾನ. ಬಟ್ ಇವತ್ತು ಒಳಗಡೆ ಹೋಗೋಕ್ಕಾಗಲ್ಲ, ಫುಲ್ ಸುಸ್ತಾಗ್ಬಿಟ್ಟಿದ್ದೀನಿ. ನಮ್ಮ ಮನೆ ದೇವರು ನಾನು ಹಿಂದೆ ಇದ್ರೂ ದೇವಸ್ಥಾನದೊಳಗೆ ಹೋಗೋಕ್ಕಾಗ್ತಿಲ್ಲ ಅಂತ ಪರಿಸ್ಥಿತಿ ಫ್ರೆಂಡ್ಸ್. ಇವಾಗ ವೆಯ್ಟ್ ಮಾಡ್ತಾ ಇದ್ದೀನಿ, ಎಷ್ಟೊತ್ತು ಬರ್ತೈತೆ ಏನೋ ಗೊತ್ತಿಲ್ಲ. ಇವತ್ತೊಂದು ಅರ್ಥ ಆಯ್ತು ಫ್ರೆಂಡ್ಸ್ ನನಗೆ, ಹೆಣ್ಮಕ್ಳು ಆದಷ್ಟು ಹೊರಗಡೆ ಓಡಾಡಬೇಕು, ಬಸ್ ಸ್ಟಾಪ್ ಎಲ್ಲೈತೆ, ಆಟೋ ಸ್ಟ್ಯಾಂಡ್ ಎಲ್ಲೈತೆ, ಅದೆಲ್ಲ ತಿಳ್ಕೊಬೇಕು. ಇಲ್ಲಾಂದ್ರೆ ನಂತರ ಹಿಂಗೆ ಸುತ್ತಾಡಿ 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 ಒಂಥರ ನಾನು ಎಷ್ಟು ದಡ್ಡಿ ಅಂತ ಅನ್ನಿಸ್ತೈತೆ ಫ್ರೆಂಡ್ಸ್ ನಿಜವಾಗ್ಲೂ. ತಿಳ್ಕೊಬೇಕು ಜಾಸ್ತಿ. ಮದುವೆ ಆದ್ಮೇಲೆ ಕೆಲವು ಹೆಣ್ಮಕ್ಳ ಪರಿಸ್ಥಿತಿ ಇದೇ ಇರ್ತೈತೆ. ಅದು ನಾವ್ ಹಿಂಗಾಗ್ತೀವಿ ಅಂದ್ರೆ ಕಾರಣ ಗಂಡ್ಮಕ್ಳು,
ನನ್ ಮೇಲೆ ನಿನ್ಗೆ ಯಾಕಿಷ್ಟು ದ್ವೇಷ? ನಾನು ಏನ್ ತಪ್ಪು ಮಾಡಿದ್ದೀನಿ?
ಗಂಡಸರು, ಗಂಡಂದ್ರು. ಹೊರಗಡೆ ಎಲ್ಲೂ ಕಳಿಸ್ತೀರಾ, ಮನೇಲಿ ಕೂಡಾಕ್ಬಿಟ್ಟು ನಮ್ಮನ್ನ ಕೈದಿಗಳು ಮಾಡ್ಬಿಡ್ತಾರೆ. ನಾವ್ ಹಿಂಗೆ ಕಷ್ಟ ಪಡ್ಬೇಕು. ನಮ್ಮೂರೇ ಫ್ರೆಂಡ್ಸ್ ಏರಿಯಾ, ನನಗೆ ಗೊತ್ತಾಗ್ಲಿಲ್ಲ ಎಲ್ಲಿ ಇಳ್ಕೋಬೇಕು ಎಲ್ಲಿ ಬರ್ಬೇಕು ಅಂತ. ಒಂಥರ ಅನ್ನಿಸ್ತು, ನಾನಿನ್ನೂ ಹಿಂದಿನ ಕಾಲದಲ್ಲ ಉಳ್ಕೊಬಿಟ್ಟಿದ್ದೀನಾ ಅಂತೆಲ್ಲ ಅನ್ನಿಸ್ತು. ದೇವಸ್ಥಾನದೊಳಗೆ ಪ್ರಸಾದ ಕೊಡಂಗಿದ್ದೀರೆ ಹೋಗ್ಬಿಡ್ತಿದ್ದೆ, ಇಷ್ಟೊತ್ತಲ್ಲಿ ಪ್ರಸಾದನೂ ಸಿಕ್ಕಲ್ಲ. ಓಕೆ ಫ್ರೆಂಡ್ಸ್, ಶಿವ ಬಂದ್ಮೇಲೆ ನೋಡೋಣ. ನಿನ್ನೆ ನೋಡಿದ್ದು ಶಿವಮುಖ, ಇವತ್ತು ನೋಡ್ಬೇಕು ಹೆಂಗೈತೋ ಏನೋ. ಇಲ್ಲಿ ಕೆಳಗಡೆ ಕೂತಿದ್ದೀನಿ
ಅರ್ಧ ಗಂಟೆ ಬರ್ಬೋದು ಬರ್ಲ.
ಫ್ರೆಂಡ್ಸ್. ಕೊನೆಗೂ ನನ್ನ ಗಂಡನ ಮುಖ ನೋಡ್ತಾ ಇದ್ದೀನಿ ನಾನು.
ನಾನು ಬರ್ತೀನಿ ಬರೋನಿ, ಎಲ್ಲಿ ನೀನು ಬ ಬರ್ತೀನಲ್ಲ.
ಅಲ್ಲಿ ಕರ್ದಿದ್ದೀನಿ ಫ್ರೆಂಡ್ಸ್, ಬರಲ್ಲ ಬರಲ್ಲ ಅನ್ಬಿಟ್ಟು ಇವಾಗ ಬರೋದಂತೆ. ತಾತನ ಕೈಲಿ ಓಡಿಸ್ಬಿಡ್ತೀನಿ, ತಾತ ಬತ್ತೈತೆ. ಮಿಸ್ ಮಾಡ್ಕೊಂಡ? ಹ್ಞೂ ಸರಿ ಬಾ. ಏನು ಪಟಾಕಿ ಹೊಡಿತವ್ರೆ ಈಗ ದೀಪಾವಳಿ ಮುಗಿದ್ಮೇಲೆ. ಫ್ರೆಂಡ್ಸ್ ಈಗ ಬಂದ್ವಿ, ಟೈಮ್ ಎಷ್ಟಾಗೋಯ್ತೋ ಏನೋ ಗೊತ್ತಿಲ್ಲ, ಮನೆಗೆ ಹೋಗಿ ನೋಡ್ಬೇಕು. ನಡಿಯಪ್ಪ ಮುಂದೆ. ಸರಿ ಬಾ, ಇಲ್ಲೇ ಅಡ್ಡ ಹಾಕೊಂಡು ವಿಚಾರಿಸ್ತವನೆ. ಫ್ರೆಂಡ್ಸ್ ನನ್ನ welcome ಮಾಡ್ತಾ ಇರೋರು ಯಾರು ಅನ್ಕೊಂಡಿದ್ದೀರಾ? ಝೂಮ್ ಝೂಮ್
ನಿನ್ನ ಮೇಲೆ ಪ್ರೀತಿ ಕಣೋ.
ಕಪ್ಪೆ ಅವನ್ ಕರ್ಕೊ ಬರೋಕೆ ಸ್ಕೆಚ್ ಆಗ್ತೈತಪ್ಪಿ. ಟಾಮು ಹಿಂಗೆ ನಮ್ಮ ಮನೇನ್ ಕಾಯೋದ್ ನೀನು? ಇಲ್ಲೋಡಿಲ್ಲಿ ಇಲ್ಲೋಡಿಲ್ಲಿ ಇಲ್ಲೋಡು. ಅವನು ಚಿಟ್ಟೆನ್ ನೋಡ್ತಾನೆ ಅಷ್ಟೇ ಅವನ ಕತೆ. ಅಪ್ಪಿ ಓಡ್ಸಪ್ಪಿ.
ಕುತ್ಕೊಂಡು.
ಕಪ್ಪೆಗಳು ಮನೆ ಬಾಗಿಲು ಬರಬಾರ್ದು ಫ್ರೆಂಡ್ಸ್, ಹಿಂದೆನ ಹಾವುಗಳು ಬರ್ತಾವ ತಿಂತಾವಲ್ಲ. ವಾವ್ ಮಿರರ್, ತುಂಬಾ ದಿನಗಳ ನಂತರ ಅಲ್ಲ, ಎರಡು ದಿ ಒಂದಿನ ನಂತರ.
ಕಲರ್ ಕಲರ್.
ಸೊ ಅಡುಗೆ ಮಾಡೋಕ್ಕಂತೂ ಎನರ್ಜಿ ಇಲ್ಲ, ಅದಕ್ಕೆ ಹೋಟೆಲಲ್ಲೇ ಊಟ ತಂದ್ಬಿಟ್ವಿ. ತಿನ್ಬಿಟ್ಟು ಮೊದಲು ಆಮೇಲೆ ಮಾತಾಡ್ತೀನಿ ಫ್ರೆಂಡ್ಸ್. ಅಪ್ಪಿ ಫ್ರೈಡ್ ರೈಸ್ ಶೇರ್ ಮಾಡ್ಕೊಳ್ವಾ? ಬೇಜಾರಿನ ವಿಷಯ ಏನಂದ್ರೆ ಫ್ರೆಂಡ್ಸ್, ನಮ್ಮ ಅಕ್ಕ ಅಡುಗೆಲ್ಲ ಮಾಡಿ ಪ್ಯಾಕ್ ಮಾಡಿದ್ದನ್ನ ಬಿಟ್ಬಿಟ್ಟು ಬಂದೆ. ಈ ಹೋಟ್ಲ್ ಊಟ ತಿಂದಾಗ ಆ ಊಟ ನನಗೆ ನೆನಪಾಯ್ತು. ಸಪ್ಪೆ ಸಪ್ಪೆ ಐತೆ ಊಟ, ಮಿಸ್ ಮಾಡ್ಕೊಂಡೆ ಫ್ರೆಂಡ್ಸ್. ಎಷ್ಟು ಚೆನ್ನಾಗಿತ್ತು ಗೊತ್ತಾ ಅಡುಗೆ.
ಹ್ಮ್.
ಒಂದಲ್ಲ ಒಂದಿನ ನನ್ನ ಹತ್ರ ಮಾಡ್ಕೊಡ್ತೀನಪ್ಪ ನಿನ್ಗೆ, ಅಲ್ಲಿ ಶಪಥ ಮಾಡ್ಕೊಂಡು ಬಂದೆ ಮನ್ಸಲ್ಲಿ. ಮಶ್ರೂಮ್ ಫ್ರೆಂಡ್ಸ್ ನೀವು ನಂಬೋದಿಲ್ಲ, ನಾನ್ ವೆಜ್ ತಿಂದಿರೋ ಥರ ನಾನು ಮಾಡ್ತೀನಿ, ಆದ್ರೆ ಅಷ್ಟು ಟೇಸ್ಟ್ ಬರಲ್ಲ. ನಿಜವಾಗ್ಲೂ ಸೂಪರ್ ಆಗಿತ್ತು. ರೆಸಿಪಿ ಹೇಳಿಸ್ಕೊಂಡು ಒಂದ್ಸಲ ಮಾಡ್ತೀನಿ ಫ್ರೆಂಡ್ಸ್. ಓಕೆ ಫ್ರೆಂಡ್ಸ್, ಏನೇನು ತಂದಿದ್ದೀನಿ ಎಲ್ಲ ಇವಾಗ ತೋರ್ಸೋಣ ಅಂದ್ರೆ ಕಣ್ಣು ನಿದ್ದೆ ಕಡೆ ಎಳಿತೈತೆ ನೋಡಿ. ಈ ಕಣ್ಣೊಂದ್ ಕಡೆ ಈ ಕಣ್ಣೊಂದ್ ಕಡೆ ಹೋಗ್ತೈತೆ. ಅದಕ್ಕೆ ನಿದ್ದೆ ಮಾಡಿ ಚೆನ್ನಾಗಿ ಎದ್ಬಿಟ್ಟು ನಾಳೆ ಫ್ರೆಶ್ ಆಗಿ ನಾನು ಏನೇನು ಶಾಪಿಂಗ್ ಅಲ್ಲಿ ಏನೇನು ತಗೊಂಡಿತ್ತು ಅಂತ ಎಲ್ಲ ತೋರಿಸ್ತೀನಿ ಫ್ರೆಂಡ್ಸ್. ಓಕೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಇಷ್ಟ ಆಯ್ತು. ಯಾರೆಲ್ಲ ವಿಡಿಯೋ ನೋಡಿದ್ರೆ thank you so much friends, bye bye.
Bye, good night.